ಇವತ್ತು GDP ಗಿಂತ 3%, GDPಯ 3%ಗಿಂತ ಮೀರಬಾರದು ಅನ್ನೋ ಕಾರಣಕ್ಕಾಗಿ ಅವಾಸ್ತವಿಕ ತೆರಿಗೆ ಸಂಗ್ರಹದ ಗುರಿಯನ್ನು ಕೂಡ ತಾವು ಇಟ್ಕೊಂಡಿರ್ತಕ್ಕಂಥದ್ದು ಇದರಲ್ಲಿ ಕಾಣ್ತದೆ. ವಿತ್ತೀಯ ಕೊರತೆ 3.25%ಗಿಂತ ಹೆಚ್ಚಾಗಲಿದೆ. ಈಗಾಗಲೇ ತಾವು ಬಜೆಟ್ ಮಂಡನೆ ಮಾಡೋದಕ್ಕಿಂತ ಮೊದಲು ಯಾವ್ಯಾವುದನ್ನ ಜಾಸ್ತಿ ಮಾಡ್ಕೊಳ್ಬೋದೋ ಎಲ್ಲದನ್ನು ಮಾಡಿದಿರಿ. ಎಲೆಕ್ಟ್ರಿಸಿಟಿ ಬಿಲ್ಲನ್ನು ಜಾಸ್ತಿ ಮಾಡಿದಿರಿ, ಸ್ಟ್ಯಾಂಪ್ ಒಂದು 5 ಪಟ್ಟು ಜಾಸ್ತಿ ಮಾಡಿದಿರಿ. ಒಂದು ಅಗ್ರಿಮೆಂಟ್ ಇರ್ಬೋದು, ಏನೇ ಇರ್ಬೋದು, 5 ಪಟ್ಟು ಜಾಸ್ತಿ ಮಾಡಿದಿರಿ. ಲ್ಯಾಂಡ್ ವ್ಯಾಲ್ಯೂ ಇದನ್ನ ಜಾಸ್ತಿ ಮಾಡ್ಕೊಂಡಿದ್ದೀರಿ. ಮತ್ತು ಲಿಕ್ಕರ್ ಮೇಲೆ ಎರಡೆರಡು ಸರಿ ಜಾಸ್ತಿ ಮಾಡಿದಿರಿ. ಮೊನ್ನೆ ಅಧ್ಯಕ್ಷರೇ, ನಮ್ಮೂರಿನಲ್ಲಿ ಒಬ್ಬ ಸಾಮಾನ್ಯ ಮನುಷ್ಯ ಹೇಳ್ತಾನೆ, ಸರ್ siddaramaiahನವರಿಗೆ ನಾನು ದಿನಕ್ಕೆ 100 ರೂಪಾಯಿ ಎಕ್ಸ್ಟ್ರಾ ತೆರಿಗೆ ಕೊಡ್ತಾ ಇದ್ದೀನಿ ಅಂತ, ಇಷ್ಟು ವರ್ಷಕ್ಕಿಂತ ಜಾಸ್ತಿ ಕೊಡ್ತಾ ಇದ್ದೀನಿ siddaramaiahನವ್ರ ಸರ್ಕಾರ ಬಂದ್ರ ಮೇಲೆ. ನಾನು ಕೇಳಿದೆ ಹೇಗಪ್ಪ ಅಂತ ಹೇಳಿದೆ. ಅವ್ನು ನಾನು ಕುಡಿಯೋ ಲಿಕ್ಕರ್ಗೆ, ನಾನು ಕುಡಿಯೋದ್ರಲ್ಲಿ ಹಿಂದಿದ್ದಕ್ಕಿಂತ 100 ರೂಪಾಯಿ ಜಾಸ್ತಿ ಮಾಡಿದ್ದಾರೆ siddaramaiahನವರು. 30 ದಿನಕ್ಕೆ ಎಷ್ಟಾಗುತ್ತೆ ಕೇಳ್ದ ಅವನು, 3000 ರೂಪಾಯಿ ಆಗುತ್ತೆ ಸರ್. ನನಗೆ ನಾನು 3000 ರೂಪಾಯಿ siddaramaiahನವ್ರಿಗೆ ಕೊಡ್ತೀನಿ ತಿಂಗಳಿಗೆ, ನನ್ನ ಹೆಂಡತಿಗೆ siddaramaiah 2000 ರೂಪಾಯಿ ಕೊಡ್ತಾರೆ. 1000 ರೂಪಾಯಿ ಎಕ್ಸ್ಟ್ರಾ ವಸೂಲಿ ಮಾಡ್ತಾ ಇದ್ದಾರೆ ನನ್ನ ಕುಟುಂಬದಿಂದ, ನಾನು ಎಕ್ಸ್ಟ್ರಾ ಕೊಡ್ತಾ ಇದ್ದೀನಿ siddaramaiah ಸರ್ಕಾರಕ್ಕೆ. ಆ ಸಾಮಾನ್ಯ ಮನುಷ್ಯ ಹೇಳಿರ್ತಕ್ಕಂಥದ್ದು. ಹಾಗಾಗಿ ಈ ರೀತಿಯಲ್ಲಿ.